ಯಾವ ಚಿಕ್ಕೋಡಿ ತಾಲೂಕಿನ ಪರಮಪಾವನ ಕ್ಷೇತ್ರವಾಗಿರತಕ್ಕಂಥ ಜೋಡಕುರಳಿ ಗ್ರಾಮದಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನೋ ಹಾಗೆ ಪುಣ್ಯಾತ್ಮರು ಇಲ್ಲೊಂದು ಕ್ರಾಂತಿಯನ್ನ ಆರಂಭಗೊಂಡದು.
ಹೌದೌದ್ರಿಪ್ಪ. ಹೌದು. ಹೌದೌದ್ರಿಪ್ಪ.
ಅದು ಎಂತ ಕ್ರಾಂತಿ ಅಂತ ಕೇಳಿದ್ರೆ ಬಂಧುಗಳೇ, ಮನವನ್ನ ಬೆಳಗತಕ್ಕಂತ, ಬದುಕನ್ನ ಶುಚಿಗೊಳಿಸ್ತಕ್ಕಂತ, ತಲೆಯನ್ನ ಸಮಾಧಾನಗೊಳಿಸ್ತಕ್ಕಂತ ಕಾರ್ಯ.
ಎಂತಾದ್ರಿಪ್ಪ? ಹೌದು.
ಇದು ಪುಣ್ಯಾತ್ಮರೇ ಭಕ್ತಿಯ ಕ್ರಾಂತಿ ಅಂತ ಕರೀತಾರ.
ಕರಿತಾರ್ರಿಪ್ಪ.
ಭಕ್ತಿಯ ಕ್ರಾಂತಿ ಅಂತ ಕರೀತಾರ ಪುಣ್ಯಾತ್ಮರೇ. 12ನೇ ಶತಮಾನದಲ್ಲಿ ಮಾಡಿ ಹೋಗಿರತಕ್ಕಂಥ ಕ್ರಾಂತಿಯನ್ನ ಮತ್ತೊಮ್ಮೆ ಈ ದಿನಮಾನದಲ್ಲಿ ಪುಣ್ಯಾತ್ಮರೇ ಚಿಕ್ಕೋಡಿ ತಾಲೂಕಿನ ಜೋಡಕುರಳಿ ಗ್ರಾಮದಲ್ಲಿ ಶಿವನಾಮದ ರಾಶಿನೇ ನಡೆದೈತಿ ಅಂತಕ್ಕಂಥದನ್ನ ತಮಗೆಲ್ಲ ಗೊತ್ತಿರತಕ್ಕಂಥ ಪ್ರಸಂಗ ಪುಣ್ಯಾತ್ಮರೇ.
ಹೌದ್ ಹೌದೌದ್ರಿಪ್ಪ.
ಅಂತ ಒಂದು ಶಿವನಾಮವನ್ನ ಬಿತ್ತಿ ಶಿವನಾಮವನ್ನ ಬೆಳೆದು ಪ್ರತಿಯೊಬ್ಬ ಮಾನವನಿಗೆ ಕೂಡ ಮಹಾದೇವ ಆಗಲಿಕ್ಕೆ ಸಾಧನ ಮತ್ತು ಮಾರ್ಗವನ್ನ, ದೇವಲೋಕಕ್ಕೆ ಹೋಗ್ತಕ್ಕಂಥ ಸುಮಾರ್ಗವನ್ನ ತೋರಿಸಿಕೊಡ್ತಕ್ಕಂಥ ಪರಮ ಪೂಜ್ಯರು ಶ್ರೋತ್ರಿ ಬ್ರಹ್ಮನಿಷ್ಠರು.
ಹೌದ್. ಯಾರ್ರಿಪ್ಪ ಅವರು?
ಸದಾವಕಾಲ ಭಕ್ತರ ಏಳಿಗೆಯನ್ನು ಬಯಸಿ ಸಿದ್ಧಾರೂಢ ಅಜ್ಜನೇ ಉಸಿರು, ಸಿದ್ಧಾರೂಢ ಅಜ್ಜನೇ ನನ್ನ ಪ್ರಾಣ ಅಂತಕ್ಕಂಥದನ್ನ ತ್ರಾಣದಲ್ಲಿ ಇಟ್ಟುಕೊಂಡು ಪುಣ್ಯಾತ್ಮರೇ ತಮ್ಮ ಬದುಕನ್ನ ಸಾಗಿಸ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೋತ್ರಿ ಬ್ರಹ್ಮನಿಷ್ಠ ಚಿದ್ಘನಾನಂದಪ್ಪಗಳ ಶ್ರೀಚರಣಕ್ಕೂ ಕೂಡ ಅನಂತನಂತವಾಗಿ ನಮಿಸಿ
ಹೌದೌದ್ರಿಪ್ಪ. ನಮಸ್ಕರಿಸುತ್ತಾರಿಪ್ಪ.
ಪವಿತ್ರವಾಗಿರ್ತಕ್ಕಂಥ ಮಾನವ ಜನ್ಮವನ್ನ ಸಾರ್ಥಕತೆ ಮಾಡಿಕೊಳ್ಳಬೇಕು ಅಂತಕ್ಕಂಥ ಆಪೇಕ್ಷೆದೊಂದಿಗೆ
ಆ ಪಕ್ಷದೊಂದಿಗೆ
ಒಂದು ಮಾತ ಬರಿತಾರ ಸುಸಿದ್ಧ.
ಏನ್ ಬರೀತಾರ್ರಿಪ್ಪ?
ಗುರುವೇ ನಾನು ಒಂದು ಸೊನ್ನೆ, ಸೊನ್ನೆಗೆಲ್ಲಿ ಬೆಲೆ ಇದೆ,
ಸೊನ್ನೆಗೆಲ್ಲಿ ಬೆಲೆ ಇದೆ.
ಬೆಲೆ ಇದೆ.
ಹೌದ್ರಿಪ್ಪ.
ಅಂಕಿಯಾಗಿ ನೀನು ಹಿಂದೆ ಬಂದರೆ ನನ್ನ ಬದುಕಿಗೆ ಬೆಲೆ ಅಂತಕ್ಕಂಥ ಮಾತ ಒಬ್ಬ ಸಾಧಕ ಬೇಡ್ಕೊಳ್ತದ್ದ.
ಬೇಡ್ಕೊಳ್ತಾ ಇದ್ದಾರ್ರಿಪ್ಪ.
ಅದಕ್ಕೆ ಬಂಧುಗಳೇ, ಈ ಜಗತ್ತಿನೊಳಗ ಗುರು ಅಂತಕ್ಕಂಥದ್ದು ಬಹಳ ಪವಿತ್ರ ಮತ್ತು ಶ್ರೇಷ್ಠವಾಗಿರ್ತಕ್ಕಂಥದನ್ನ ಯಾವ ರೀತಿ ಪುಣ್ಯಾತ್ಮರೇ ನೀನು ನೂರು ನೂರು ಜೀರೋಗಳು ಬರೆದ್ರು ಕೂಡ ಅದಕ್ಕೆ ಬೆಲೆ ಇಲ್ಲೋ, ಅದಕ್ಕೆ ಯಾವಾಗ ಪುಣ್ಯಾತ್ಮರೇ ಒಂದು ಅಂತಕ್ಕಂಥ ಅಂಕಿ ಹಿಂದೆ ಬಂದು ಕೂತಾಗ ಅದಕ್ಕೆ ಹೆಂಗ ಬೆಲೆ ಬರ್ತದೋ ಹಂಗ ನೀನು ಪುಣ್ಯಾತ್ಮರ ಪ್ರಪಂಚದ ಬದುಕಿನ ಮಧ್ಯದಲ್ಲಿ ನೀನು ಕೋಟಿ ಕೋಟಿ ಹಣವನ್ನ ಗಳಿಸಿ, ನೂರು ಸಾವಿರಾರು ಎಕರೆ ಜಮೀನನ್ನ ಗಳಿಸಿ
ಏನ್ರಿಪ್ಪ? ಹೌದು. ಹೌದ್ರಿಪ್ಪ. ಬರ್ತದ್ರಿಪ್ಪ. ಹೌದು. ಗಳಿಸಿರಿಪ್ಪ.
ನಿನ್ನ ಜೊತೆ ತೆಗೆದುಕೊಂಡು ಹೋಗಲಕ್ಕ ಬಾರದಂತ ಸಂಪತ್ತನ್ನ ಗಳಿಸಿ ಗಳಿಸಿ ಶರೀರನ್ನ ಸವಿಸಿ ಈ ಜೀವನವನ್ನ ಹಾಳು ಮಾಡಿಕೊಂಡಾಗ ಪುಣ್ಯಾತ್ಮರೇ ಸಾರ್ಥಕತೆ ಆಗೋದಿಲ್ಲ.
ಹೌದು. ಆಗುದಿಲ್ರಿಪ್ಪ.
ನೀನು ಗುಡಿಸಲು ಗುಂಪಾದಾಗಿದ್ರು ಕೂಡ ಚಿಂತಿಲ್ಲ, ಒಪ್ಪತ್ತುಂಡ್ರು ಕೂಡ ಚಿಂತಿಲ್ಲ.
ಹೌದು. ಚಿಂತಿಲ್ರಿ.
ನಿನಗ ಭವರೋಗ ವೈದ್ಯನಾಗಿರ್ತಕ್ಕಂಥ ಸದ್ಗುರು ದೇವ ನಿನಗೆ ಹಿಂದೆ ನಿಂತ ಆಶೀರ್ವಾದ ಮಾಡಿ ಮುಂದೆ ನಿನ್ನ ಗುರಿ ಹಿಂದೆ ನಿನ್ನ ಗುರು ಸಿಕ್ಕಾಗ ಮಾತ್ರ ಬದುಕು ಸತ್ಯಂ ಶಿವಂ ಸುಂದರಂ ಆಗ್ತದೆ ಅಂತಕ್ಕಂಥ ಮಾತ ಬರೀತಾರೆ.
ಹೌದು. ಹೌದೌದ್ರಿಪ್ಪ, ಬರೀತಾರ್ರಿಪ್ಪ.
ಅದಕ್ಕಾಗಲೇ ಹುಡುಗ ಹಾಡು ಹೇಳಿದ, ಬಂಗಾಲಿ ಸಂತಿ ಬಲುಗಿಡಿ ಬಿಡಿ ಬಂದು ಹೊಕ್ಕಿ ಬಾಜಾರಕ್ಕ, ಬಂಡವಾಳ ಇರ್ತಾನ ಬಾಜಾರ ನಡೀತದ, ಜ್ವಾಕಿಲಿ ಮಾಡಕ ವ್ಯಾಪಾರಕ್ಕ ಅಂತ ಹೇಳ್ಯಾರ.
ಹಾಡ್ಯಾನ್ರಿಪ್ಪ. ಹೌದು. ಹೌದ್ರಿಪ್ಪ. ಹೌದೌದ್ರಿಪ್ಪ, ಕರೆ ಅದ್ರಿ ಮಾತ್.
ಯಾವ ಬಂಡವಾಳ?
ರೊಕ್ರಿಪ್ಪ,
ರೊಕ್ಕ, ಮತ್ತ ಮತ್ತ
ಆಸ್ತಿ ರೀ, ಟ್ರಕ್ಕ ಕಾರ್ ಗಾಡಿ ಎಲ್ಲಿ ತಕ್ಕ ಇರ್ತಾ ಅಲ್ಲಿ ತಕ್ಕ ಮಂದಿ ಅಲ್ಲಿ ಜೈ ಅಂತ ಇರ್ತೈತ್ರಿ, ಹಿಂದ್ ಹವಾ ಹೊಡಿತಿರ್ತೈತಿ.
ಬಂಧುಗಳೇ,
ಏನ್ರಿಪ್ಪ?
ಬಹಳ ತಾವೆಲ್ಲ ಜಗತ್ತು ಎದಕ್ಕೆ ಬೆಣ್ಣ ಹತ್ತೈತಿ ಅಂತ ಕೇಳಿದ್ರ,
ಎದಕ್ ಬೆಣ್ಣ ಹತ್ತೈತಂತ್ರಿ?
ನೀ ಹೇಳಿದ್ಲೆ.
ಹೌದ್.
ಕಾರ್ ಗಾಡಿ ರೊಕ್ಕ ಎಲ್ಲದು ಬೆಣ್ಣ ಹತ್ತೈತಿ.
ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಅದು ಬೆಣ್ಣ ಹತ್ತುದು ತಪ್ಪಲ್ಲ.
ತಪ್ಪಲ್ಲ ಅಂತೀರಿ.
ಹಾ.
ಹೌದ್, ಮತ್ ಕರೆ ಐತ್ರಿ.
ಒಂದು ಪ್ರದರ್ಶನ ನಡೀತದ.
ಏನ್ ಪ್ರದರ್ಶನ ರೀಪ?
MBBS MS MD ಓದಿದ ಡಾಕ್ಟರ್ ಶಾಣೆ ಅಂತೀರಿ, ಗ್ಯಾರೇಜ್ ಆಗಿರೋ ಮೇಸ್ತ್ರಿ ಶಾಣೆ ಅಂತೀರಿ?
ಹಂಗೋ ಸಿದ್ದರಾಮ, MBBS ಓದ್ದವ್ರ ಶಾನೆ.
MBBS ಆದ ಡಾಕ್ಟರ್ ಶಾಣೆ ಅಂತಾನೆ ಹೇಳ್ತೀನಿ.
ಹೌದು, ಶಾಣೆ ಇರ್ಲಿಪ್ಪ.
ಹೋಲಿ MD ತಿಳ್ಕೊ.
ಹೌದ್.
ಡಾಕ್ಟರ್ ಹೋದ ತಕ್ಷಣ ಏನ ಬಟ್ಟಿಟ್ಟು ನಿನಗ ರೋಗ ಇದಾಗೈತಿ ಅಂತ ಹೇಳ್ತಾನೋ?
ಹೌದ್ರಿಪ್ಪ.
ಏನ ನಿಮ್ಮನ್ನ ಕೇಳಿ ಇಂಜೆಕ್ಷನ್ ಮಾಡ್ತಾನೋ?
ಏ ಸರ್ವಿಸ್ ಆಗಿತ್ತಂದ್ರ ನಾಡಿ ಹಿಡಿತಾಳೆ ಅಂತ ಹೇಳ್ತಾರಲ್ಲ.
ಏ ತಮ್ಮ ಕೇಳಿಲ್ಲಿ, ನಿನಗ ಅಕಸ್ಮಾತ್ ಎಲ್ಲಾ ಹೋಗಿತ್ತಂದ್ರ ಆ ಗ್ಯಾರೇಜ್ ನಿಂದ ಮಷಿನ್ ಹೋದ್ರ ಅದು ರಿಪೇರಿ ಆಗುದಿಲ್ಲ.
ಎಲ್ಲಾ ಹೋದ್ ಬಳಕ್ರಿಪ್ಪ.
ಎಲ್ಲಾ ಆದ ಬಳಕ ನಿಂದ ಹೋದ ಆಸ್ಪತ್ರೆಗೆ ಈ ಗ್ಯಾರೇಜ್ದಾಗ ಹೋದಿ ಗಾಡಿ ಬಿಟ್ರೆ ರಿಪೇರಿ ಆಗುದಿಲ್ಲ.
ಆಗುದಿಲ್ರಿಪ್ಪ.
ಆದ್ರ ಅದೇ ಕಾರ್ ಗಾಡಿ ಎಲ್ಲಾ ಮುಗಿಸಿ ಎಳ್ಕೊಂಡು ತಗೊಂಡು ಹೋಗಿ ನೀ ಕಡೆಗೆ ಅದನ್ನ ರಿಪೇರಿ ಮಾಡಿ ರೋಡಿಗೆ ತಂದ ಹಸ್ತಾನೆ. ಯಾವ ಡಾಕ್ಟರ್ ಶಾಣೆ ಅಂತಿ?
ಅಲ್ಲೇನ್ರ ಹೊಸ ಮಷಿನ್ ತಂದ್ ಹಾಕಿರತ್ತ, ಹಾರ್ಟ್ ತೆಗದ್ ಹಾರ್ಟ್ ಹಾಕೋದು ಮಸ್ತರ.
ಇದ್ರನ್ನ ಹಾಕೋದ ಒಳಗ.
ಇಲ್ಲ, ಅವ ಮೇಸ್ತ್ರಿನೂ ಅದನ್ನ ಮಾಡೋದನ್ರಿ ಡಾಕ್ಟರ್.
ಅದ ನಾ ಏನ್ ಹೇಳಕತ್ತೀನಿ, ಒಳಗಿಂದೆಲ್ಲಾ ಹೋಗಿ ಜೀರೋ ಆದ ಬಳಕ ಆ ಮೇಸ್ತ್ರಿ ಅದನ್ನ ಗಾಡಿ ನಡೆಸ್ತಾನ.
ಏನ್ ನಡಸ್ತಾನ್ರಲ್ಲ.
ನಿಮ್ಮ ಡಾಕ್ಟರ್ ಏನ್ರ ನಡೆಸ್ತಾನೋ?
ಏ ಎಲ್ಲಾ ಹೋದ ಬಳಕ ನಡ್ಸಾಕ್ ಬರುದಿಲ್ಲ.
ಮತ್ ನೀನ ಹೇಳಿದ ಇಬ್ರು ಕೂಡ ಡಾಕ್ಟರ್ ಬಹಳ ಶಾಣೆ ಅಂತ.
ಅವ ಹೇಳ, ನಾ ಹೇಳಿ ಏ.
ಅದಕ್ಕ ಬಂಧುಗಳೇ, ಈ ಜಗತ್ತಿನಾಗ ಪುಣ್ಯಾತ್ಮರೇ, ಕಾರ್ ಗಾಡಿ ಕೆಟ್ಟಿತ್ತಂದ್ರೆ ಗ್ಯಾರೇಜ್ ಹೋಗಿ ಬಿಡೋಣ, ರಿಪೇರಿ ಆಗ್ತದ.
ಏನ್ ಹೇಳ್ತಾರ್ರಿಪ್ಪ? ಹಾಕದ್ರಿಪ್ಪ.
ಈ ಗಾಡಿ ಕೆಟ್ಟಿತ್ತಂದ್ರೆ ಎಲ್ಲಿ ಬಿಡುದು ಇದಕ್ಕ?
ಇದಕ್ ಹೋದ್ ದವಾಖಾನಿಗ್ ಬಿಡುದ್ರಿ, ಈಗ ಹೇಳಿಲ್ಲ ನೀವು.
ನಾ ಹೇಳಿನ ದವಾಖಾನೆ ಡಾಕ್ಟರ್ ದಿಂದ ಇದಕ್ಕೆ ಇಂಜೆಕ್ಷನ್ ನಾಟುದಿಲ್ಲ. ನಿಮ್ಮ ಡಾಕ್ಟರ್ ತೊಗಲಿಗೆ ಇಂಜೆಕ್ಷನ್ ಮಾಡ್ತಾನ.
ತೊಗಲಿಗೆ ಇಂಜೆಕ್ಷನ್ ಮಾಡ್ತಾನ್ರಿಪ್ಪ.
ಆ ತೊಗಲಿ ಇಂಜೆಕ್ಷನ್ ಯಾವಾಗ ಮಾಡ್ತಾನ ಅಂತ ಕೇಳಿದ್ರೆ ತೊಗಲದಾಗ ಜೀವ ಇದ್ದಾಗ ಇಂಜೆಕ್ಷನ್ ಮಾಡ್ತಾನ.
ಮಾಡ್ತಾರ್ರಿಪ್ಪ.
ಜೀವ ಹೋಗಿತ್ತಂದ್ರ?
ಏ ಹೋದ್ ಬಳಕ ಏನ್ ಮಾಡಾಕ್ ಬರುದಿಲ್ರಿ.
ಹೋದ ಬಳಕು ಸುದ್ದು ಮಾಡೋ ಡಾಕ್ಟರ್ ಇಲ್ಲಿ ಕೂತಾರ.
ಹೌದ್ ಹೌದ್ರಿಪ್ಪ.
ಹೋದ ಬಳಕು ಸುದ್ದು ಮಾಡೋ ಡಾಕ್ಟರ್ ಇಲ್ಲಿ ಕೂತಾರ. ಅವರಿಗೆ ಭವರೋಗ ವೈದ್ಯ ಅಂತ ಕರೆದಾರ.
ಕರದಾರ್ರಿಪ್ಪ, ಹೌದ್.
ಯಾಕಂತ ಕೇಳ ಪುಣ್ಯಾತ್ಮರೇ.
ಯಾಕ್ರಿಪ್ಪ?
ಒಂದು ಮಾತು ನೆನಪಿಟ್ಕೋ.
ಏನ್ರಿ?
ಮಂಗಳವೇಡ ತಾಲೂಕು ಭಂಡಾರಗೊಟ್ಟಿ ಗ್ರಾಮದಾಗ ಅರಿಕೇರಿ ಸಿದ್ದಪ್ಪ ಮಹಾರಾಜರ ಪುಣ್ಯಾತ್ಮರೇ ಮಾದಣ್ಣನ ಗುಡಿಗೆ ಹೋಗಿ ಭಕ್ತರಿಗೆ ದರ್ಶನ ಕೊಡ್ತಿದ್ರು.
ಕೊಡ್ತಿದ್ದರಿಪ್ಪ.
ಅಲ್ಲಿ ಪುಣ್ಯಾತ್ಮರ ಬಗ್ಗೆ ಹೆಣ್ಮಗಳು ತಾನು ಕೂಡ ಬಡವಿ.
ಏನ್ ಮಾಡ್ತಾರ್ರಿ?
ನನ್ನ ಮನೆಗೊಂದಿಷ್ಟು ಕರ್ಕೊಂಡು ಹೋಗ್ಬೇಕು, ನನ್ನ ಮನೆಗೊಂದಿಷ್ಟು ಕರ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಭಿನ್ನ ಹೇಳ್ತಾಳ ಸಾಯಂಕಾಲ 6 ಗಂಟೆಗೆ ಬಂದು.
ಹೇಳ್ತಾಳ್ರಿಪ್ಪ.
ಅವಾಗ ಗುರುಗಳಿಗೆ ಪುಣ್ಯಾತ್ಮರ ಶ್ರೀಮಂತ ಬಡವ ಬಲ್ಯದ ಭೇದ ಗೊತ್ತಿಲ್ಲ.
ಗೊತ್ತಿಲ್ರಿ.
ಯಾರಲ್ಲಿ ಭಕ್ತಿ ತುಂಬ್ಯದ, ಯಾರಲ್ಲಿ ಭಾವದ, ಆ ಭಾವಕ್ಕ ಪುಣ್ಯಾತ್ಮರ ಭಗವಂತ ವಶ ಆಗ್ತಾನಂತಕ್ಕಂತ ಮಾತು ಹೇಳ್ತಾರ.
ಹೌದ್. ಭಾವದ. ಹೌದ್ ಹೌದ್ರಿಪ್ಪ, ಹೌದು.
ಅವಾಗ ಪುಣ್ಯಾತ್ಮರ ಸಿದ್ದಪ್ಪ ಸ್ಥಾನಕ್ಕೆ ಹೋಗ್ತಾರ.
ಅವಾಗ್ರಿಪ್ಪ.
ಪ್ರಸಾದ ಮಾಡಿಸ್ತಾಳ.
ಭಕ್ತಿಯಿಂದ ಪುಣ್ಯಾತ್ಮರೇ ತನ್ನ ಸೇವೆಯನ್ನ ಮಾಡಿ ಗುರುಗಳು ಹೇಳ್ತಾರೆ, ಇಲ್ಲೇ ನೀವು ವಿಶ್ರಾಂತಿ ಮಾಡ್ರಿ.
ಹೌದೌದ್ರಿಪ್ಪ.
ಹೊರಗ ಬೇವಿನ ಗಿಡದ ಕಟ್ಟಿ ಅಲ್ಲಿ ಕಂಬಳಿ ಹಾಸಿ ಗುರುಗಳು ವಿಶ್ರಾಂತಿ ಮಾಡ್ತಾರೆ.
ಮಲಗ್ತಾರ್ರಿಪ್ಪ.
ಆ ಎಮ್ಮಗ್ ಒಂದೇ ಒಂದು ಮಗ ಇತ್ತು.
ಏನಾಗ್ತದ್ರಿಪ್ಪ?
ರಾತ್ರಿ ಪುಣ್ಯಾತ್ಮರು 1 ಗಂಟೆಕದ ಹುಡುಗ ತೀರ್ಕೊತದ.
ತೀರ್ಕೊಳ್ತದ್ರಿ.
ನೋಡಿದಳು ಮಗುವಿನ ಉಳ್ಳಾಡಿಸಿ ಉಳ್ಳಾಡಿಸಿ ಮಾರೋಗಿತ್ತ ಹುಡುಗ.
ಹೌದೌದ್ರಿಪ್ಪ.
ಅವಾಗ ಪುಣ್ಯಾತ್ಮರಕ್ಕೆ ಅಳಲಿಲ್ಲ, ದುಃಖ ಮಾಡ್ಲಿಲ್ಲ.
ಏನ್ ಮಾಡ್ತಾಳ್ರಿಪ್ಪ? ಹೌದು.
ಭೌರೋಗ ವೈದ್ಯ ಇವತ್ತ ನನ್ನ ಮನೆಗೆ ಬಂದಾನ, ಭಂಡಾರದ ಪರೀಕ್ಷೆ ಆಗ್ಬೇಕ, ಕಂಬಳಿ ಶಕ್ತಿ ನೋಡ್ಬೇಕ ತಿಳ್ಕೊಂಡು ಆ ಕೂಸಿನ ಹೋದ ಪುಣ್ಯಾತ್ಮರ ಆ ಸಿದ್ದಪ್ಪ ಮಹಾರಾಜರ ಹಾಸಿಗೆಯಾಗ ಹಾಕಿ ಒಳಗ ಬಂದು ಮಕ್ಕೋತ.
ಏನ್ ಮಾಡ್ತಾಳ್ರಿಪ್ಪ? ಮನ್ಕೊತ್ತಾಳ್ರಿಪ್ಪ.
ನಿದ್ದೆ ಹತ್ತುದಿಲ್ಲ.
ಅವಾಗ ಏನಾಗ್ತದ್ರಿ?
ಒಳಗ ಹತ್ತಿರ್ತದ ಬೆಂಕಿ.
ಹೌದು.
ಅದಕ್ಕೆ ತಾವೆಲ್ಲ ಪುಣ್ಯಾತ್ಮರು ಬಹಳ ಜನ ಕೂಡಿರಿ. ಪ್ರತಿಯೊಬ್ಬರಿಗೆ ಜೀವನದ ಕಾಲನ ಬೆಂಕಿ ಹತ್ತಿದ ನಮ್ಗೆಲ್ಲರಿಗೆ.
ಹೌದು ಹೌದ್ರಿಪ್ಪ, ಹತ್ತದ್ರಿ.
ಆ ಬೆಂಕಿಯನ್ನ ದಹಿಸ್ತಕ್ಕಂತ ಎಲ್ಲಾದ್ರ ಪುಣ್ಯಾತ್ಮರ ತೀರ್ಥ ಇದ್ರೆ ಅದು ಸದ್ಗುರುವಿನ ಪಾದೋದಕ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕಾಗ್ತದೆ.
ಹೌದು. ತಿಳ್ಕೊಬೇಕಾಗ್ತದ್ರಿ.
ಅವಾಗ ರಾತ್ರಿ ಪುಣ್ಯಾತ್ಮರು 2 ಗಂಟೆಗೆ ಗುರುಗಳಿಗೆ ಎಚ್ಚರ ಆಗ್ತದೆ.
ಆಗ್ತದ್ರಿಪ್ಪ.
ಎಚ್ಚರ ಆದಂತ ಸಂದರ್ಭ ನೋಡ್ತಾರ, ಹಾಸಿಗೆ ಒಳಗ ಮಗು ಬಂದಿತ್ತು.
ಹೌದ್ರಿಪ್ಪ.
ಉಳ್ಕ್ಯಾಡ್ಸಿ ನೋಡ್ತಾರ, ಮಗ ಸತ್ತಿತ್ತು.
ಸತ್ತಿತ್ರಿಪ್ಪ.
ಅವಾಗ ಪುಣ್ಯಾತ್ಮರೇ ಸಿದ್ದಪ್ಪ ಮಹಾರಾಜರು ಹೇಳ್ತಾರ, ಭಗವಂತ ಮಸಿದ್ದ ಎಂತ ಎಳೆ ತಂದೆಮ್ಮೋಗಿ ಇದರಂದ ಹೋಗ್ಲಂಗ ನಾನೀಗಿ.
ಹೌದೌದ್ರಿಪ್ಪ.
ಇವತ್ತು ಭಕ್ತರ ಮನಿ ಒಳಗ ಪಾದಿಟ್ಟ ಮಹಾಪ್ರಸಾದ ಮಾಡಿಸ್ಯಾರ ನನಗ.
ಹೌದು.
ಉಂಡ ಮನಿ ಉತ್ಪನ್ನ ಆಗ್ತದ ಹೇಳ್ತಾರ.
ಹೌದ್ರಿಪ್ಪ.
ಬಲಗಾಲಿಟ್ಟ ಮನಿ ಭಾಗ್ಯ ಆಗ್ತದೆ, ಎಡಗಾಲಿಟ್ಟ ಮನಿ ಕಿಡಗಾಲ ಬೈಲಾಗ್ತದ ಅಂತ ಹೇಳ್ತಾರ.
ಹೇಳ್ತಾರ್ರಿ.
ಇವತ್ತು ನಾರೇ ನಿನ್ನ ಹೆಸರಿನ ಮೇಲೆ ಬಂದು ಇವತ್ತು ಉಂಡಿನಿ.
ಉಂಡೇನಿ.
ಈ ಮನಿ ಒಳಗ ಕೇಡ ಆತಂದ್ರ
ಗತಿ ಹೆಂಗ ಮುಂದ?
ಮುಂದೆ ಈ ಕಂಬಳಿ ಭಂಡಾರಕ್ಕೆ ಕಿಮ್ಮತ್ ಯಾರು ಕೊಡ್ತಾರ, ಬೆಲೆ ಯಾರು ಕೊಡ್ತಾರ ತಿಳ್ಕೊಂಡು ಆ ಭಗವಂತನ ಸ್ಮರಣೆಯನ್ನು ಮಾಡಿ ಭಂಡಾರ ಭರಣಿಯೊಳಗೆ ಕೈ ಹಾಕಿ ಆ ಮಗುವಿನ ಹಣೆ ಮೇಲೆ ಭಂಡಾರ ಹಸ್ತಾರ.
ಹೌದೌದ್ರಿಪ್ಪ.
3 ಸಲ ಮುಖದಿಂದ ಕಾಲಿನವರೆಗೆ ಕೈ ಎಳಿತಾರ.
ಹೌದ್ರಿಪ್ಪ.
ಪುಣ್ಯಾತ್ಮರ ತೊಟ್ಟಿಲದೊಳಗಿರ್ತಕ್ಕಂಥ ಮಗು ಮಲ್ಕೊಂಡು ಮಗು ಚಟ್ಟತ್ ಹೆಂಗ ಎದ್ದು ಕುಂದಿರ್ತೋಡ, ಆ ರೀತಿ ಮಗ ಎದ್ದು ಕುಂತ ಅಂತ ತಿಳ್ಕೊಂಡು ಹೇಳ್ತಾರ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಯಾವ ಡಾಕ್ಟರ್ ಪಾಡಂತೆ?
ಏ ಈ ಡಾಕ್ಟರ್ಗಳ ಪಾಡ್ರಲ್ಲಪ್ಪ ಮಾಸ್ತರ.
ಬಿಲ್ ಇಲ್ಲ.
ಹೌದ್ರಿ.
ಈ ಡಾಕ್ಟರ್ ಬಿಲ್ ಕೇಳುದಿಲ್ಲ.
ಏನ್ ಕೇಳ್ತಾರ್ರಿಪ್ಪ?
ಈ ಡಾಕ್ಟರ್ ಬಿಲ್ ಕೇಳುದಿಲ್ಲ.
ಏನ್ ಕೇಳ್ತಾರಂತೀರಿ?
ಪುಣ್ಯಾತ್ಮರೇ, 7 ದಿವಸಗಳ ಪರ್ಯಂತರವಾಗಿ ಸಿದ್ಧಾರೂಢರ ಒಂದು ಪುಣ್ಯಾತ್ಮರ ಪಾರಾಯಣ ಏನು ನಡೆದದಲ್ಲ, ಆ ಪಾರಾಯಣ ನಡೀತಕ್ಕಂತ ಒಂದೊಂದು ನುಡಿಯನ್ನ ನಿನ್ನ ದಿಲ್ಲದಾಗ ಇಟ್ಕೊಂಡ್ಬಿಡು, ನಿನ್ನ ಸಾಯ್ತನ ನಿಂದು ಒಂದು ಬಿಲ್ ನನಗೆ ಬೇಕಿಲ್ಲ ಅಂತಕ್ಕಂಥ ಮಾತು ಗುರುಗಳು ಹೇಳ್ತಾರೆ. ಪುಣ್ಯ
ದವಾಖಾನೆ ಪೇಷಂಟ್ ಎಲ್ಲ ತಂದು ಇಲ್ಲಿ ಹಾಕೋನು ಮಾಸ್ತರ.
ನಂಬಿಕೆ ಬೇಕಲ್ಲ ನಿಂದ.
ಇಲ್ಲಿ ನೀವು ಹೇಳ್ರಿ.
ನಿಂದ ನಂಬಿಕೆ ಮೊದಲು ಬೇಕಲ್ಲ. ಅಲ್ಲಿ ಹೇಳ್ಯಾರ ನಂಬುದ್ರೆ ಮಾಡಬೇಕ್ರ ಏನೋ ಹೇಳ್ಯಾರಲ್ಲ ಈ ತಂಬಿಗೆ ನಮ್ಮ ತಗಳು ಹೇಳ್ಯಾರ ಅವರೆಲ್ಲ.
ಹೌದು.
ಹೌದಿಲ್ಲ? ನಂಬಿಕೆ ಬೇಕು ಮೊದಲು ಪುಣ್ಯಾತ್ಮರೇ.
ಬೇಕು.
ಬಹಳ ಮಂದಿ ತಲೆ ಒಳಗೈತೆ, ನಾವು ದುಡ್ಲಿಲ್ಲ ಅಂದ್ರೆ ನಿಮ್ಮ ದೇವ್ರನ್ನು ಕೊಡ್ತಾನೋ, ನಾವು ದುಡ್ಲಿಲ್ಲ ಅಂದ್ರೆ ದೇವ್ರನ್ನು ಕೊಡ್ತಾನೋ, ನಾವು ಕೊಟ್ಟಾಗ ಜಾತ್ರೆ ನಡೆದದ, ನಾವು ಕೊಟ್ಟಾಗ ಕೇತರ ನಡೆದ ತಿಳ್ಕೊಂಡು ಬಹಳ ಮಂದಿ ತಲೆ ಒಳಗಿರ್ತದ.
ಹೌದ್ರಿ, ಬರೋಬ್ಬರಿ.
ಹೌದಿಲ್ಲ?
ಬರೋಬ್ಬರಿ.
ಮತ್ತ ನಿಮಗ ನಮ್ಮ ಮಾಲಕ್ ಕೊಡ್ಲಿ ಅಂದ್ರೆ ನೀವೇನ್ ತಂದು ಕೊಡೋರ್ದ್ರಿ ಇಲ್ಲಿ?
ಗೋಮಸ್ತರ
ಈಗ ಬಾಳ ಮಂದಿ ಕೂತೀರಿ, 100 ಕ್ವಿಂಟಲ್ ಅರಿಶಿನ ಆದಾಗ 1 ಕ್ವಿಂಟಲ್ ರೊಕ್ಕ ಕೊಡೋರು, 100 ಟನ್ ಕಬ್ಬ ಆದಾಗ 1 ಟನ್ನಿನ ರೊಕ್ಕ ಕೊಡೋರು.
ಹೌದ್. ಏ ಕೊಡವ್ರಲ್ಲ ಅಷ್ಟೇ. ಹೌದ್ರ, ಅರ್ಧ ಅಲ್ಲಿ ಖರ್ಚಾಗಿರ್ತೈತಿ.
ಇಲ್ಲ, ಅವನು ಅಜ್ಜ ವಿಚಾರ ಮಾಡಿದ, ನಿನಗ 100 ಟನ್ ಕೊಟ್ಟ ನಾ 1 ಟನ್ ತಗೊಳ್ದ, ನಾನು 100 ಟನ್ ತಗೊಂಡ್ರೆ ನಡೀತಿಲ್ಲ ಅಂತ ವಿಚಾರ ಮಾಡಿದ್ರೆ ಗತಿ ಹಂಗ.
ಹಂಗ ಅವ್ನ್ ತಗೊಳಕ್ ಬರೋದಿಲ್ಲ ಗೊತ್ತೈತ್ರಿ. ಅವೇನ್ ಕಬ್ಬಿನ್ಯಾಗ ಏನ್ ಕಸ ತೆಗ್ಯಾಕ್ ಬರಾವ, ನೀರ್ ಹಾಸಾಕ್ ಬರಾವ, ಗೊತ್ತೈತಿ ಅವಂಗು ಎಷ್ಟ್ ಕಾಸ್ಟ್ ಐತಿ ಅನ್ನೋದ್ರಿಪ್ಪ.
ಈಗ ನೀ ಬೋರು ಹೊಡೆದದಿ ಒಂದ್ ಸಾಲಿ ಮುಂದ ಒಂದ್ 6 ಬೋರ್.
ಏ ಹೊಡೆದಿರ್ಲಿಪ್ಪ.
ಹೌದಿಲ್ಲ?
ಹೌದ್ರಿ.
ಕಸಾನು ತೆಗದದಿ, ಮೋಟ್ರು ಕುಣಿಸೇದಿ, ಇಲ್ಲಿ ಮೇಸ್ತ್ರಿ ಬಂದನ ಎಲ್ಲಾರು ಕೂಡಿ ಮಾಡ್ಯಾರಿ.
ಮಾಡಿದ್ರಿ.
ಮತ್ ನೀರ್ ಬ್ಯಾರೆ ಕಡೆದಾಗ ತರಕತ್ತೀರಿ.
ನೀರೆಲ್ಲ ಖಾಲಿ ಆದ ಬಳಿಕ ಕಲ್ಯಾಣ ಮಾಡೋದೈತಿ ಮಸ್ತರ.
ಇಲ್ಲ, ಮತ್ ಹೊಡಿಬೇಕಲ್ಲ ಪ್ರಯತ್ನ ಮಾಡಿ.
ಮಳಿನ ಆಗತ್ರಿ.
ಮತ್ ಮಳಿ ಆಗ್ಬೇಕಾರ ಅವ್ನ ನೆನಸ್ಬೇಕಲ್ಲ. ಆ ಇಲ್ಲ, ನೀನ್ ವಿಜ್ಞಾನ ಬಹಳ ಮುಂದುವರ್ದತ್ತಿ.
ಹೌದ್ರಿಪ್ಪ.
ವಿಜ್ಞಾನ ಮುಂದುವರ್ದತ್ತಿಲ್ಲ?
ಬರ್ದದ್ರಿ.
ವಿಜ್ಞಾನ ಮುಂದೋಗರ ಒಂದ್ ಹನಿ ನೀರ್ ಮಾಡಕ್ ಬರ್ತತೇನು?
ಏ ಮೋಡ್ ಬಿತ್ತನೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು ನಾವು ಸಣ್ಣ
ಅದ್ರ ಸಲುವಾಗಿ ಕಾಲ ಕೆಟ್ಟತ್ತಿ ಇದು. ಅದ್ರ ಸಲಾಗಿ ಕೆಟ್ಟ ಅವಾಗ ಅವಾಗ ಬರ್ತಿತ್ತು. ಇದೇನು ಮೋಡ್ ಬಿತ್ತನ ಓದ್, ಇದೇನು ಗದ್ದಲ ಮಾಡ್ರೆ ಅದು ಬರುದು ಬಂದಾಗ್ಬಿಟ್ಟತಿ.
ಹಿಂಗಾಗಿ
ಹಿಂದಿನ ಕಾಲದ ಪುಣ್ಯಾತ್ಮರೇ ಕೌದಿ ಕಟ್ತಿರತ್ತ, ಮನಿ ಒಳಗ ಮನಿ ಸೋರ್ತಾವ ತಿಳ್ಕೊಂಡು.
ಹೌದೌದ್ರಿಪ್ಪ.
ಈಗೇನ್ ಮಾಡಕತ್ತೀರಿ?
ಈಗೆಲ್ ತಗಡ ಹಚ್ಚ.
ನಿಮ್ದೊಂದು ವಿಜ್ಞಾನದ ಮಾತು.
ಹೌದ್.
ನೀವು ಚಂದ್ರ ಲೋಕಕ್ಕೆ ಹೊಂಟಿರಿ, ಪಾತಾಳಕ್ ಹೊಂಟಿರಿ, ಏನ್ ನೀರ್ನ್ಯಾಗ ನಡ್ಯಾಕತ್ತೀರಿ?
ಹೋಗಿ ಬಂದಿರಿ, ಹೊಂಟೇವ್ರಿ. ಹೌದ್.
ಸೂರ್ಯನ ಕಡೆ ಹೋಗಿ ಬರ್ಲೆ ನೋಡುನು.
ಇಲ್ಲ, ಅದು ಪ್ಲಾನ್ ನಡ್ದೈತ್ರಿ ಇನ್ ಮುಂದ. ಅದಕ್ಕೇನ್ ಕಡಿಮೆ ಇಲ್ರಿ ನಾವು.
ಇಲ್ಲ, ಅಲ್ಯಾನ ನೀವು ಹೋದ್ರ ಉಳಿದು ಬರುದಿಲ್ಲ. ಅದಕ್ಕ ಪುಣ್ಯಾತ್ಮರೇ ಈ ಜಗತ್ತಿನಾಗ ಪುಣ್ಯಾತ್ಮರೇ ಗುರು ನಗರು ರದಿಕಂ ನಗರು ರದಿಕಂ ಸಾರುತ್ತಿದೆ ಶ್ರುತಿ ಅಂತ ಹೇಳ್ತಾರೆ.
ಏನಂತಾರಿಪ್ಪ? ಹೇಳ್ತಾವ್ರಿಪ್ಪ.
ಅದಕ್ಕೆ ಇವೆಲ್ಲ ಪುರಾಣ ಪ್ರವಚನ ಮಾಡೋ ಉದ್ದೇಶ ಏನು ಅಂತ ಕೇಳಿದ್ರ, ಅದಕ್ಕ ಆರಂಭ ಹೇಳ್ಯಾನ ಹುಡುಗ.
ಏನ್ ಹೇಳ್ಯಾರ್ರಿಪ್ಪ?
ಆ ಗುರುವಿಗೆ ಶರಣೋಗ ತಗದ್ ಹೇಳ್ತಾನ ನಿನ್ನ ಜಾತಕ ಅಂತ ಹೇಳ್ಯಾರ.
ಹೇಳ್ಯಾರ್ರಿಪ್ಪ.
ಯಾವ ಜಾತಕರೇ?
ಯಾವ ಜಾತಕ್ರಿಪ್ಪ?
ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ಪ್ರಸಂಗ ಐತಿ ಪುಣ್ಯಾತ್ಮರೇ.
ಏನ್ರಿಪ್ಪ?
ಹುಟ್ಟಿ 3 ತಿಂಗಳದ ಕೂಸು ಸಾಯ್ತಿತ್ತಂತಕ್ಕಂಥ ಜ್ಯೋತಿಷ್ಯನ ಮಾತನ್ನ ಜಗದ್ಗುರು ಸಿದ್ಧಾರೂಢರು ಹೊರಗ ಬಂದದ್ ಹೇಳಿದ್ಯೋ ಏನು ಒಳಗೆ ಮೂಡಿದ್ ಹೇಳಿದ್ಯೋ ಅಂತ ಕೇಳ್ಯಾರ.
ಕೇಳ್ಯಾರ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದ್.
ಮತ್ ನೀವೆಲ್ಲರೂ ನೋಡೋರು ಒಳಗ ಮೂಡಿದ ಬಳಕನ ಮಗ ಐತಿ ಅಂತ ಹೇಳ್ತಿರೋ, ಏನು ಹೊರಗ ಅಂತರ ಬರ್ತೈತೋ?
ಒಳಗ್ ಮೂಡಿದ ಬಳಕನ ಹೇಳುದು.
ಅದಕ್ಕೆ ಹೇಳಿದ್ರತ್ತ, ನಿನ್ನ ಡೇಟ್ ಯಾವಾಗ ಹೇಳಿದಿ, ಹೊರಗೆ ಬಂದದ್ ಹೇಳಿದಿ. ಯಾವಾಗ ಪುಣ್ಯಾತ್ಮರ ತಾಯಿ ಗರ್ಭದಾಗ ಪಿಂಡ ಮೂಡೈತಿಲ್ಲ ಆವತ್ತಿನ ನಕ್ಷತ್ರ ನಿನಗೆ ಗೊತ್ತಿತ್ತಂದ್ರ ಜ್ಯೋತಿಷ ಹೇಳಿಲ್ಲ ತೆಗೆದು ಕಟ್ಟಿಡು ಅಂತ ಹೇಳ್ತಾರತ್ತ. ಅದಕ್ಕೆ ಪುಣ್ಯಾತ್ಮರ ಭವರೋಗ ವೈದ್ಯರಿಗೆ ಶರಣಾಗತಿ ಹೊಂದಬೇಕು ಜಗತ್ತ ಅಂತ ಹೇಳ್ತಾರ. ಅದಕ್ಕೆ ಗುರು ನಗರೋರಧಿಕಂ ಸಾರುತ್ತಿದೆ ಶ್ರುತಿ ಅಂತ ಮಾತು ಹೇಳ್ತಾರ. ಅಂತ ಗುರುವಿನ ನೆರಳಲ್ಲಿ, ಅಂತ ಗುರುವಿನ ಸಾನ್ನಿಧ್ಯದಲ್ಲಿ ಪುಣ್ಯಾತ್ಮರೇ ಇಲ್ಲಿ ಸುತ್ತ ಆಗಲೇ ನಾನು ಪ್ರಸಾದ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾಯಿಂದ್ರ ಹೇಳ್ತಾರ, 60 ಹಳ್ಳಿ ಜನ ಇಲ್ಲಿ ಕೂಡ್ಕೊಂಡು ಸೇವಾ ಮಾಡ್ತಾರ ತಿಳ್ಕೊಂಡು ಹೇಳ್ತಾರ.
ಹೌದು ಹೌದ್ರಿಪ್ಪ.
60,000 ರೂಪಾಯಿ ಕೊಟ್ಟು ಒಂದ್ ಆಳ ಹಳ್ಳಿ ಬರ್ಬೇಕಾರ ಅರ್ಧ ಗಂಟು ಮುಣಸ್ಕೋತೈತಿ. ಇವತ್ತು 60 ಹಳ್ಳಿ ಮಂದಿ ಜನ ಬಂದು ಇಲ್ಲಿ ಸೇವಾ ಮಾಡ್ಬೇಕಾದ್ರ ಕಾರಣ ಏನು ಅಂತಕ್ಕಂಥದ್ದು ಗೊತ್ತಾಗೈತಿ ಅವ್ರಿಗೆ.
ಮುಣಸಾಕೈತಿ. ಏನ್ರಿಪ್ಪ? ಹೌದ್.
ಎಲ್ಲಿ ದುಡಿದ್ರ ನಮಗ ಸುಖ ಸಿಗ್ತದ, ಎಲ್ಲಿ ದುಡ್ಡು ಡಿಪಾಸಿಟ್ ಮಾಡ್ರ ನಮಗ ಹೊಳ್ಳಿ ಡಬಲ್ ಬರ್ತೈತಿ.
ಸಿಗ್ತದ್ರಿ. ಹೌದ್ ಹೌದ್ರಿ.
ಎಲ್ಲಿ ತಿಂದುಂಡ ತಿರುಗುವ ಚಂಡಾಳಿ ದೇಹವನ್ನು ಎಲ್ಲಿ ದಂಡಿಸಿದ್ರ ಈ ಶರೀರ ಪುಣ್ಯಾತ್ಮರಿ ಧರಣಿಗೆ ಬಂದದ ಸಾರ್ಥಕತೆ ಆಗ್ತದೆ ಅಂತಕ್ಕಂಥದ್ದು ಪಕ್ಕಾ ಗುರುತಿ ಯಾರಿಗೆ ಆಗೈತಿ ಆ ಹಳ್ಳಿಯವರು ಬಂದಾರ.
ಬಂದಾರ್ರಿಪ್ಪ.
ಇನ್ನ ಯಾರಿಗೆ ನಿನ್ನಂಗ ಈಗ ದವಾಖಾನೆ ಅಂತ ಅಂದ್ ಬಿಡ್ನನ್ರಿ, ಕಬ್ಬಿನ ಕಸ ತೆಗಿಲಕ್ ಬರ್ತಾನನ್ರಿ.
ಇಲ್ಲ ಹಂಗೂ ಬೇಕ್ರಲ್ಲ, ಮತ್ ನಾವ್ ಇದ್ರನ ನಿಮಗ್ ಬೆಲೆ ರೀ. ಹಂಗ ಮಸ್ತರ.
ಇಲ್ಲ ನಿಂದು ಖರೆ ಐತಿ, ಸುಳ್ಳಿದ್ದಾಗ ಸತ್ತಿಗೆ ಬೆಲೆ ಐತೆ, ಹೌದಿಲ್ಲ?
ಹೌದ್ರಿ.
ವಂಡಿ ಮನ್ಸಾನ್ಗಳಿದ್ದಾಗ ಬಸವಣ್ಣಗೆ ಬೆಲೆ ಬಂದ.
ಹೌದ್ರಿ.
ಅದಕ್ಕ ನಾವಿದ್ದಾಗ ಬೆಲೆ ತಿಳ್ಕೊಂಡು ಅಂಜನ್ಸತ್ ಮಾತಾಡ್ಬೇಡ್ನಿ. ನಿಂದ ಏನೇನ್ ಹೇಳೋದೈತಿ ಒಂದ್ 3 ತಾಸು ಹೇಳೇ ಬಿಡ್ನಿ.
ಇಲ್ಲ.
ನಿನಗ ದಂಡಿಗೆ ಬಂದು ನಿನ್ ಕೇಳಿಸ್ತಾನ. ಯಾಕೆ ಮಾತು ಹೇಳ್ತಾರಂದ್ರ ಪುಣ್ಯಾತ್ಮರೇ, ಚಂದ್ರಲೋಕಕ್ಕೆ ಹೋಗೋ ದಾರಿ ಕಂಡಿಡ್ದಾರ, ಆತಾಳಕ್ ಹೋಗೋದು ಕಂಡಾರ, ಪಾತಾಳಕ್ ಹೋಗೋದು ಕಂಡಿಡ್ದಾರ.
ಯಾಕ್ರಿಪ್ಪ?
ದೇವಲೋಕಕ್ಕ ಬಟ್ಟೆ ಕಾಣಿರೆ ತಿಳ್ಕೊಂಡು ಚನ್ನ ಬಸವಣ್ಣ ಬರಿತಾನ, ಅಗ್ಗನದ ಪತ್ರೆ ನೇನಿಲ್ಲದೆ ತೆಗೆಯಬಹುದೇ ಸೋಪಾನ ಬಲದಿಂದಲ್ಲದೆ.
ಹೌದೌದ್ರಿಪ್ಪ.
ಈ ಪುಣ್ಯಾತ್ಮರೇ ದೇವಲೋಕಕ್ಕೆ ಹೋಗ್ತಕ್ಕಂತ ದಾರಿ ಇಲ್ಲಿವರೆಗೆ ಯಾರೂ ಕಂಡಿಡ್ದಿಲ್ಲ. ಯಾವ MBBS PhD ಪುಣ್ಯಾತ್ಮರೇ ಯಾರಿಂದ ಕೂಡ ಸಾಧ್ಯ ಆಗೋದಿಲ್ಲ. ದೇವಲೋಕಕ್ಕ ದಾರಿಯನ್ನ ಕಂಡಿಡಿದಿರ್ತಕ್ಕಂಥ ಯಾರಾದ್ರೂ ಈ ಧರಣಿ ತಲೆ ಮೇಲೆ ಒಂದು ಜೀವ ಇದ್ರೆ ಅದುವೇ ಸದ್ಗುರುನಾಥ ಅಂತಕ್ಕಂಥ ಮಾತನ್ನು ತಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದ. ಅದಕ್ಕೆ ಪುಣ್ಯಾತ್ಮರೇ ಬ್ರಹ್ಮ ವಿಷ್ಣು ಮೊದಲಾದ ದೇವತೆಗಳು ಕೂಡ ಗುರುವಿಗೆ ಹೋಲಲಾರರು, ನಮ್ಮ ಅಜ್ಞಾನವನ್ನ ಕಳಿಯಲಾರರು ಹೇಳ್ತಾರಲ್ಲ.
ಹೇಳ್ತಾರ್ರಿ.
ಅದಕ್ಕೆ ಪುಣ್ಯಾತ್ಮರೇ ನಿಜಗುಂಡು ಹೇಳಿದ್ರು, ಗುರು ಭಜನೆ ಉಳ್ಳ ಭಕ್ತಿ ಶ್ರೇಷ್ಠ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೇಳ್ತಾರ್ರಿಪ್ಪ.
ಜಗತ್ತಿನಾಗ ನೀ ಏನ ಮಾಡು, ಅರಿತಾಗಲಿ ಮರಿತಾಗಲಿ ಪುಣ್ಯಾತ್ಮರೇ, ಗುರು ಮಾನವಲ್ಲ, ಲಿಂಗ ಶಿಲೆಯಲ್ಲ ಪುಣ್ಯಾತ್ಮರೇ, ಮಂತ್ರ ಅಕ್ಷರಲ್ಲ ಅಂತಕ್ಕಂಥ ಸತ್ಯದ ಅರಿವು ನಿನಗೆ ಯಾವಾಗ ಆಗ್ತದ ಅವಾಗ ಧರಣಿ ತಲೆ ಮೇಲೆ ಪುಣ್ಯಾತ್ಮರೇ ಒಂದಿಷ್ಟು ಮಠಗಳನ್ನ ಮಂದಿರಗಳನ್ನ ಹುಡುಕ್ಲಿಕ್ಕೆ ಆರಂಭ ಆಗ್ತದ. ಜಗತ್ತೆಲ್ಲ ಪುಣ್ಯಾತ್ಮರೇ ದೇವರಿಲ್ಲ ದೇವರಲ್ಲ ಅಂತಿದ್ರು. ಈಗಂತೂ ಸುಮಂದಿ ಪೂಜೆ ಮಾಡಿ ಮಾಡಿ ನಮ್ಮ ದೇಶ ಬಡವಾತ ಅಂತ ಪ್ರವಚನಗಳು ಹೇಳ್ತಾರ.
ಹೇಳತ್ತಾರ್ರಿ.
ಪೂಜೆ ಮಾಡಿ ಮಾಡಿ ಬಡವಾತ ಹೇಳಿ ಶ್ರೀಮಂತ ರಾಷ್ಟ್ರಗಳೆಲ್ಲ ಪುಣ್ಯಾತ್ಮರು ದುಡ್ಡು ಗಳಿಸಿ ಗಳಿಸಿ ನಮಗ ನೆಮ್ಮದಿ ಇಲ್ಲ. ಭಾರತದ ಸಂಸ್ಕೃತಿ ಪೂಜೆ ಮಾಡಿದಾಗ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ ತಿಳ್ಕೊಂಡು ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಶ್ರುತಿ ಸಾರಾಕತ್ಯಾವ ಬಂಧುಗಳು, ಸಾರಾಕತ್ಯಾವ.
ಹೌದೌದ್ರಿ. ಸಾರಾಕತ್ಯಾವ.
ಅದಕ್ಕೆ ಪುಣ್ಯಾತ್ಮರೇ ನಿಜವಾಗಿರ್ತಕ್ಕಂಥ ಭಗವಂತನ ಒಲಿಸಿಕೊಳ್ಳಕ್ಕೆ ಏನು ಬೇಕು ಅಂತ ಕೇಳಿದ್ರ ಪುಣ್ಯಾತ್ಮರೇ ಜಗದ್ಗುರು ಸಿದ್ಧಾರೂಢರನ್ನ, ಜಗದ್ಗುರು ಗುರುನಾಥಾರೂಢರನ್ನ ಪರಮ ಪೂಜ್ಯ ಸದ್ಗುರು ಚಿದ್ಘನಾನಂದ ಭಾರತಿ ಅಪ್ಪಗಳು ಎದರಿಂದ ಕಟ್ಟಿಕೊಂಡಾರು ಅಂತ ಕೇಳಿದ್ರ.
ಏನ್ರಿಪ್ಪ? ಎದ್ರಿಂದರಿಪ್ಪ?
ನಿನ್ನ ಕಲ್ಪನೆ ಎದರಿಂದ ಕಟ್ಟ್ಯಾರತಿ?
ಹಗ್ಗ ಹಚ್ಚಿ ಕೆಟ್ಟಿರ್ಬೇಕ್ರಿ ಒಳಗ ಕಡೆ ಎಲ್ರ ಕೋಲ್ಯಾಗ. ಅಲ್ಲಿ ಒಳಗೊಂದು ಕೋಲ್ಯಾಗ ನಮ್ಮನ್ನ ಒಳಗ್ ಬಿಟ್ಟಿಲ್ರಿ ಅವ್ರು.
ಇವನಿಗೆ ಓದ್ ತೋರ್ಸ್ಕೊಂಬರಪ್ಪ ಎಲ್ಲಿ ಕಟ್ಟ್ಯಾರ ನೋಡ್ರಿ.
ಹಗ್ಗ ಹಚ್ಚಿ ಕಟ್ಟ್ಯಾರ.
ಹಂಗ ಸಿದ್ದರಾಮ.
ಎಸ್ ಹಗ್ಗ ತಂದಿರಿ?
ಒಂದ್ ಎರಡರಲ್ಲಿ ಕಟ್ಟಿರ್ಬೇಕ್ರಿ.
ದ್ವಾರಕೆ ಒಳಗ ಪುಣ್ಯಾತ್ಮರ ಕೃಷ್ಣ ಪರಮಾತ್ಮದ ಕಾಗಾಳಿ ಬಂದ್ ಹೇಳ್ತಾರ.
ಹೌದ್ರಿಪ್ಪ.
ಏನಂತ? ನಿನ್ನ ಮಗ ನಮಗ ಚೆಂಡ್ ಹೊಡೆದಾನ, ನಮಗ ಲಗ್ಗಿ ಹೊಡೆದಾನ, ನಮಗ ಚಿನಿ ಹೊಡೆದಾನ, ನಮಗ ಕೊಡ ಹೊಡೆದಾನ, ನಮ್ಮ ಏನೇನೋ ಗದ್ದಲ ಹೇಳ್ತಿರ್ತಾರ.
ಹೇಳ್ತಾರ್ರಿಪ್ಪ.
ಅವಾಗ ತಾಯಿ ಹೇಳ್ತಾಳ, ಆ ಕಿಡಿಗೇಡಿ ಕಿಟ್ಟಪ್ಪನ ಕಟ್ಲಾಕ ಒಂದಿಷ್ಟು ದ್ವಾರಕಾದ ಎಷ್ಟು ಹಗ್ಗದವೆಲ್ಲ ತಗೊಂಡು ಬರೀ ಹೇಳ್ತಾರ.
ಏನ್ರಿಪ್ಪ? ಸಣ್ಣ ಕುಶ್ನ ಕಟ್ಟಾಕ್ರಿ.
ಅದನ್ನ ತಿಳ್ಕೊ ಅಂತ ಹೇಳಾಕತ್ತೀನಿ ನೀನು. ಅದನ್ನ ತಿಳ್ಕೊ.
ಅದನ್ನ ತಿಳ್ಕೊಳ್ಳೋದ.
ಇದನ್ನ ಮಾಡೋದು ಎದಕ್ಕ ಅಂತ ಕೇಳಿದ್ರ ತಿಳ್ಕೊಳ್ಳೋ ಸಲುವಾಗಿ.
ಎದ್ರ ಸಲುವಾಗಿ? ಹೌದು ಹೌದ್ರಿ.
ಪರಮಾತ್ಮನನ್ನ ಎದರಿಂದ ಕಟ್ಲಿಕ್ಕೆ ಬರ್ತದೆ?
ಎದರಿಂದ ಕಟ್ಟಾಕ್ ಬರ್ತದ್ರಿಪ್ಪ?
ದ್ವಾರಕಾದೊಳಗಿರ್ತಕ್ಕಂಥ ಹಗ್ಗೆಲ್ಲ ತೆಗೆದುಕೊಂಡು ಬರ್ತಾರ.
ಬರ್ತಾರ್ರಿಪ್ಪ.
ತಾಯಿ ಕಟ್ಟತಾಳ.
ಹೌದ್.
ಗೇಣ ಹಗ್ಗ ಕಡಿಮೆ ಬೀಳ್ತದ, ಸಣ್ಣ ಕೂಸಿಗೆ ಕಟ್ಲಕ್ ಬೀಳ್ತದ.
ಕಡಿಮೆ ಬೀಳ್ತದ್ರಿಪ್ಪ. ಅವಾಗ್ರಿಪ್ಪ
ಏನ್ ಮಾಡ್ತಾರ ಮತ್ತೆ?
ಏನ್ ಮಾಡ್ತಾರ್ರಿ?
ಕೂಸಿ ಇಟ್ಟೈತಿ ಅಂತ ಹೇಳಿದ್ಲೆ.
ಹೌದ್ರಿ. ಮತ್ತ
ಹಗ್ಗ ದ್ವಾರಕಾದನ ಮುಗದಾವ್, ಮತ್ತು ತಗೊಂಡು ಬರೀ ಅಂತ ಹೇಳಾಕಿ.
ಮತ್ತೊಂದ್ ರಾಜ್ಯಕ್ಕೆ ಹೋಗುದ್ರಲ್ಲ, ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾನ ಪುಣ್ಯಾತ್ಮರ ಬಸವಣ್ಣ.
ಏನ್ ಹೇಳ್ತಾರ್ರಿಪ್ಪ?
ಜಗದಗಲ ಮುಗಿಲಗಲ ಮಿಗೆ ಆಗಲ ಪಾತಾಳನದ ತಿತ್ತ ನಿಮ್ಮ ಶ್ರೀಪಾದ, ಬ್ರಹ್ಮಾಂಡದ ತಿತ್ತ ನಿಮ್ಮ ಶ್ರೀ ಮುಕುಟ, ಅಗೋಮ್ಯ ಅಗೋಚರ ಅಪ್ರತಿಮವಾಗಿರತಕ್ಕಂತ ಲಿಂಗಯ್ಯನ್ನ ಕರಸ್ಥಳಕ್ಕೆ ತಂದ ಚುರುಕಾದೆನಯ್ಯ ಅಂತ ಹೇಳ್ತಾರೆ.
ಹೌದು ಹೌದು. ಮುಕುಟ, ಹೌದು. ಅಗೋಚರ ಹೌದು ಹೌದ್ರಿ.
ಇಷ್ಟು ದೊಡ್ಡ ಭಗವಂತನನ್ನ ಹಗ್ಗದಿಂದ ಕಟ್ಟಾಕ್ ಬರ್ತತೇನು?
ಬರುದಿಲ್ರಿಪ್ಪ.
ಎದರಿಂದ ಕಟ್ಟಬೇಕು?
ಎದರಿಂದ ಕಟ್ಟ?
ಪ್ರೇಮ ಪ್ರೀತಿನೇ ಬಾಂಧವ ಅಂತ ಹೇಳ್ತಾರೆ ಸಂತರು.
ಹೀಗಂದ್ರೆ ಏನ್ರಿಪ್ಪ?
ಮುಂಗಿತೋ ಪೌಮ್ಯ ಗುಂಗುರು ಭಜತು ಓಬಿ ಅಲ್ಲ ಸುಲ್ತಾನ್ ಅಂತ ಹೇಳ್ತಾರೆ.
ಹೌದು ಹೌದ್ರಿಪ್ಪ.
ಇರ್ಬಿ ಕಾಲಾಗ ಕಟ್ಟಿದ ಗೆಜ್ಜೆ ನಾದ ಪರಮಾತ್ಮನಿಗೆ ಕೇಳಿಸದತ್ತ, ಅಟ್ಟ ಸೂಕ್ಷ್ಮ ಭಗವಂತದಾನಂತ. ನೀನ್ ಅಕಸ್ಮಾತ್ ಕಟ್ಟಬೇಕು ಅಂತ ಇಚ್ಛೆ ಇತ್ತಂದ್ರ ನೀನ್ ತಾಯಿಗೆ ಹೇಳ್ತಾನ ಭಗವಂತ.
ಏನ್ ಮಾಡೋದ್ರಿಪ್ಪ? ಏನಂತ ಹೇಳ್ತಾನ್ರಿಪ್ಪ?
ಈ ಲೋಕದೊಳಗ ಪುಣ್ಯಾತ್ಮರೇ ಜನ್ಮ ಕೊಟ್ಟ ಭೂಮಿ, ಹುಟ್ಟಿದ ಭೂಮಿ, ಜನ್ಮ ಕೊಟ್ಟ ತಾಯಿ ಸ್ವರ್ಗಕ್ಕಿಂತ ಮಿಗಿಲ್ ಅಂತ ಹೇಳ್ತಾರೆ.
ಹೌದ್ ಹೇಳ್ತಾರ್ರಿಪ್ಪ.
ಜನನಿ ಜನ್ಮ ಭೂಮಿ ಸ್ವರ್ಗಾದಪಿ ಗರೀಶ್ ಅಂತ ಹೇಳ್ತಾರೆ. ಅಂತ ತಾಯಿಗೆ ನೋವು ಕೊಟ್ರ ನನಗ ಈ ಲೋಕದೊಳಗೆ ನೆಮ್ಮದಿ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ತನ್ನ ನಿಜ ಸ್ವರೂಪವನ್ನು ತೋರಿಸ್ತಾನ.
ಹೌದೌದ್ರಿ.
ಅವಾಗ ತಾಯಿಗೆ ಹೇಳ್ತಾನ, ನೀ ನನ್ನನ್ನು ಕಟ್ಟಬೇಕಾಗಿದ್ರೆ ಹಗ್ಗದಿಂದ ಕಟ್ಟಾಕ್ ಬರುದಿಲ್ಲ, ಬಂಗಾರದಿಂದ ಕಟ್ಲಿಕ್ಕೆ ಬರುದಿಲ್ಲ, ನನ್ನನ್ನು ಕಟ್ಟಬೇಕಾಗಿತ್ತಂದ್ರ ಭಕ್ತಿ ಅಂತಕ್ಕಂತ ಹಗ್ಗದಿಂದ ಕಟ್ಟಿದಾಗ ಮಾತ್ರ ನಿನ್ನಗ ನಾನು ಕೈವಸಾಗ್ತಾನ ಅಂತ ಹೇಳಿದ್ರ, ಅದಕ್ಕೆ ಸಿದ್ಧಾರೂಢ ಜನನ್ನ ಸಿದ್ಧನಾನಂದಪ್ಪಗಳು ಎದರಿಂದ ಕಟ್ಟ್ಯಾರೋ ಅಂತ ಕೇಳಿದ್ರೆ ಭಗವಂತನ ನಾಮ ಎಂಬ ಹಗ್ಗದಿಂದ ಭಕ್ತಿಯ ಸೂತ್ರದಿಂದ ಕಟ್ಕೊಂಡು ಪುಣ್ಯಾತ್ಮರ ಜೋಡು ಕುರುಳಿಗೆ ಬಂದಾರ.
ಬರುದಿಲ್ಲ.
ಅದಕ್ಕೆ ಜೋಡು ಕುರುಳಿ ಪುಣ್ಯಾತ್ಮರ ಬೆಳಕು ಬೆಳಕು ಬಿದ್ದದು ಬೆಳಕು. ಒಂದು ಮನೆಗೆಲ್ಲ, ಒಂದು ಮನಿ ಪುಣ್ಯಾತ್ಮರ ಇವತ್ತು ಪ್ರಪಂಚ ಮಾಡಿ ಒಬ್ಬ ಮಗಾದ್ರೂ ಒಂದು ಮನೆಗೆ ಬೆಳಕ ಮಾಡಬಹುದಾಗಿತ್ತು. ಇವತ್ತು 60 ಹಳ್ಳಿ ಜನ ನಂಬಿ ನಮ್ಮೆಲ್ಲರ ಬಾಳಿನ ಬೆಳಕ ಚಿದ್ಗನಾನಂದ ಭಾರತಿ ಅಪ್ಪಗಳು ತಿಳ್ಕೊಂಡು ಜನ ಕೊಂಡಾಡಿ ಹಾಡಿ ಹರಿಸ್ಲಿಕ್ಕೆ ಬಂದಾರ ಬಂದರು. ಅದಕ್ಕೆ ಮಗ ಎಂತವಿರ್ಬೇಕು ಅಂತ ಕೇಳಿದ್ರ ಒಂದು ಕಡೆ ಬರಿತಾನ, ಹಿಂದೂಸ್ತಾನವ ಎಂದೂ ಮರೆಯದ ಭಾರತ ರತ್ನವ ನೀನು.
ಎಂತವ್ರಿಪ್ಪ? ಹೌದು ಹೌದ್ರಿ.
ಅದಕ್ಕ ಸಿದ್ಧಗಂಗಾ ಶ್ರೀಗಳು ಹೇಳ್ತಾರ, ನೀನ್ ಒಬ್ಬನ ಎತ್ತರಕ್ಕೆ ಬೆಳೆದ ನಿಂದೊಂದ ಮನಿ ಊರಾಗ 10 ಮಜಲ್ ಕಟ್ಟಿರೋದಕ್ಕ ಸಾಧನೆ ಅನ್ನೋದಿಲ್ಲ.
ಏನ್ರಿಪ್ಪ?
ನಿನ್ನ ಜೊತೆಗೆ 10 ಜನರನ್ನ ಮೇಲೆತ್ತಕ್ಕಂತ ಕೆಲಸವನ್ನ ಮಾಡು, ಅದು ನಿಜವಾದ ನಿನ್ನ ಸಾಧನೆ ಅಂತಕ್ಕಂಥದ್ದು ಹೇಳ್ತಾರ.
ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ತಾವು ಉದ್ಧಾರ ಆಗೋದ್ರ ಜೊತೆಯಾಗಿ ತಮ್ಮನ್ನ ನಂಬಿರ್ತಕ್ಕಂಥ ಭಕ್ತ ಸಾಗರವನ್ನ ಈ ಭವಸಾಗರದಿಂದ ದಾಟಿಸಲಿಕ್ಕೆ ಯಾವ್ದು ಅತ್ಯಂತ ನಾವಿಕ ಯಾರು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಾವಿಕ ಅವನೇ ಸದ್ಗುರುನಾಥ.
ಯಾರ್ರಿಪ್ಪ?
ಸದ್ಗುರುನಾಥ ಏನ್ ಮಾಡತ್ತ ಅಂತ ಕೇಳಿದ್ರೆ ಭಕ್ತಿ ಎಂಬ ಹುಟ್ಟನ್ನು ಹಿಡಿದು ಭವಸಾಗರ ಅಂತಕ್ಕಂಥ ಈ ಪ್ರಪಂಚದ ನೌಕೆಯನ್ನು ದಾಟಿಸ್ಲಿಕ್ಕೆ ನಮಗ ನಾವಿಕಾಗಿ ಬಂದಾನು ಅಂತಕ್ಕಂಥ ಮಾತು ಹೇಳ್ತಾರೆ ಪುಣ್ಯ.
ಹೌದ್. ಹೌದು ಹೌದ್ರಿಪ್ಪ.
ಅದಕ್ಕೆ ಆ ಗುರು ಪುಣ್ಯಾತ್ಮರೇ ಭಕ್ತರ ಬಾಳಿನ ಭಾಗ್ಯವಿಧ.
ಹೌದು ಹೌದ್ರಿಪ್ಪ.
ಅದಕ್ಕೆ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ.
ಕರೀತಾರ್ರಿಪ್ಪ.
ಬಹುತೇಕ ಪುಣ್ಯಾತ್ಮರೇ ಇವತ್ತು ಚಂತನ 5, 6, 7 ಕಾರ್ಯಕ್ರಮ ಮಧ್ಯದಲ್ಲಿ ಇವತ್ತ ಸಂಜೆಕ್ ಜೋಡುಕೊಳ್ಳಿಗೆ ಹಾಡಾಕ್ ಹೋಗೋರ್ದ್ರಪ್ಪರ ಪದ್ಯನ ಮಾಡ್ಲಿಲ್ಲ ಹೆಂಗ್ ಮಾಡ್ತಾರೆ ಅಂತ ತಿಳ್ಕೊಂಡು ಹುಡುಗ ಮುಂಜಾನೆ 9ಕ್ಕೆ ಬಂದು ಗಾಡಿ ಹಾಕುತ್ತಾನ.
ಹೌದ್. ಹೌದ್ರಿಪ್ಪ.
ಬಹುತೇಕ ಬಂಧುಗಳೇ, ನಾನು ಎಲ್ಲಿದ್ನಿ ಅಂತ ಕೇಳಿದ್ರ ಅಳಗವಾಡಿ ಆಂಜನೇಯ ಸ್ವಾಮಿ ರಥೋತ್ಸವ ಇದ್ದಂತ ಸಂದರ್ಭದೊಳಗ 3-4 ನುಡಿ ಹೊರಗೆ ಬಂದಿರಬೇಕು.
ಹೌದು.
ಅಂತ ಒಂದು ಸಿದ್ಧಾರೂಢರ ಬಾಲ್ಯದ ಕುರಿತು ನನ್ನ ಮತಿಗೆ ಹೊಳೆದಷ್ಟು 4 ನುಡಿ ಪದ್ಯವನ್ನ ಇವತ್ತ ರಚನೆ ಮಾಡಿರ್ತಕ್ಕಂಥದ್ದು. ತಾವೆಲ್ಲ ಭಕ್ತಿದಿಂದ ಆಲಿಸ್ರಿ. ತಾವು ಇಷ್ಟೊಂದು ಜನ ಭಕ್ತಿದಿಂದ ಕೂತದಕ್ಕೆ ಮತ್ತೊಮ್ಮೆ ತಮಗೆಲ್ಲ ಅನಂತನಂತ ನಮಸ್ಕಾರಗಳು ಹೇಳಿ ಕೇಳಿ.